यदा सती स्वदेहं त्यक्त्वा यज्ञे शोणितं प्रवाह्यते।
ಈ ವಿಡಿಯೋವು ವೀರಭದ್ರನ ಗಾಢ ಪೌರಾಣಿಕ ಕಥೆಗಳು, ಸಂಕೇತಗಳು ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ವಿವರಿಸುತ್ತದೆ. ವೀರಭದ್ರನು ಮಹಾದೇವ ಶಿವನ ಅತ್ಯಂತ ಭಯಾನಕ ಮತ್ತು ಸಂಕೀರ್ಣ ರೂಪಗಳಲ್ಲಿ ಒಬ್ಬನು. ಪರಿಚಯ, ಆಹ್ವಾನ ಮತ್ತು ಹಿನ್ನೆಲೆ. ಓಂ ವೀರಭದ್ರಾಯ ನಮಃ. ನಾವು ಈ ಆಹ್ವಾನದೊಂದಿಗೆ ಪ್ರಾರಂಭಿಸುತ್ತೇವೆ. ಶೂರ ವೀರಭದ್ರನಿಗೆ ಸಮರ್ಪಿತ ಪವಿತ್ರ ವಂದನೆ. ಮಹಾದೇವನೆಂದು ಪ್ರಸಿದ್ಧನಾದ ಶಿವನು ಅನೇಕ ರೂಪಗಳಲ್ಲಿ ಅವತರಿಸುತ್ತಾನೆ. ಪ್ರತಿ ರೂಪವು ಬ್ರಹ್ಮಾಂಡದ ಸಿದ್ಧಾಂತದ ವಿಭಿನ್ನ ಅಂಶವನ್ನು ಪ್ರತಿನಿಧಿಸುತ್ತದೆ. ಅವನ ಧ್ಯಾನಮಗ್ನ ಶಾಂತ ಸ್ಥಿತಿಗಳ ಜೊತೆಗೆ ಅವನ ಭಯಾನಕ, ಉದ್ರಿಕ್ತ ಮತ್ತು ವಿನಾಶಕಾರಿ ರೂಪಗಳೂ ಇವೆ. ಇವುಗಳನ್ನು ಉಗ್ರ ಮತ್ತು ಅಘೋರ ಎಂದು ಕರೆಯಲಾಗುತ್ತದೆ. ಅಘೋರ ಅಂದರೆ ಭಯಾನಕವಲ್ಲ, ಆದರೆ ಸಾಮಾನ್ಯ ಬುದ್ಧಿಗೆ ಮೀರಿದದ್ದು. ವೀರಭದ್ರನು ಈ ರೂಪಗಳಲ್ಲಿ ಅತ್ಯಂತ ಭಯಾನಕ ಮತ್ತು ಶಕ್ತಿಶಾಲಿ ಅವತಾರಗಳಲ್ಲಿ ಒಬ್ಬನು. ಅವನು ಶಾಂತಿಯಿಂದ ಜನಿಸಿದ ದೇವತೆಯಲ್ಲ, ಬದಲಾಗಿ ಅಪಾರ ಶೋಕದಿಂದ ಮತ್ತು ಧರ್ಮರಕ್ಷಣೆಗೆ ಹೊರಹೊಮ್ಮಿದ ನೀತಿಪರ ಕೋಪದಿಂದ ಜನಿಸಿದನು. ಅವನು ಅನ್ಯಾಯ, ಅಹಂಕಾರ ಮತ್ತು ಅವಮಾನಗಳ ವಿರುದ್ಧ ಶಿವನ ಕೋಪದ ಸಜೀವ ರೂಪ. ಧರ್ಮವು ಗಂಭೀರವಾಗಿ ಹಾಳಾಗುವಾಗ ಅದನ್ನು ಪುನಃ ಸ್ಥಾಪಿಸಲು ಹೊರಹೊಮ್ಮುವ ಅಂತಿಮ ವಿನಾಶಶಕ್ತಿಯ ಪ್ರತೀಕ ವೀರಭದ್ರನು. ವೀರಭದ್ರನ ಜನನ ಅಂದರೆ ಉತ್ಪತ್ತಿ ರಹಸ್ಯ. ವೀರಭದ್ರನ ಜನನವು ಶೈವ ಪುರಾಣಗಳಲ್ಲಿ ಅತ್ಯಂತ ನಾಟಕೀಯ ಮತ್ತು ತೀವ್ರ ಘಟನೆ. ಇದು ದಕ್ಷಯಜ್ಞವೆಂಬ ಮಹಾಯಜ್ಞವನ್ನು ಸುತ್ತುವರೆದಿದೆ. ಪ್ರಜಾಪತಿ ದಕ್ಷನು ಬ್ರಹ್ಮನ ಪುತ್ರನೂ ಶಕ್ತಿಶಾಲಿ ರಾಜನೂ ಆಗಿದ್ದ ಒಂದು ಮಹಾಯಜ್ಞವನ್ನು ನಡೆಸಲು ನಿರ್ಧರಿಸಿದನು. ಅವನು ಎಲ್ಲ ದೇವತೆಗಳು, ಋಷಿಗಳು ಮತ್ತು ದೈವಿಕ ಅಸ್ತಿತ್ವಗಳನ್ನು ಆಹ್ವಾನಿಸಿದರೂ ತನ್ನ ಅಹಂಕಾರ ಮತ್ತು ಅಳಿಯ ಶಿವನ ಮೇಲಿದ್ದ ದ್ವೇಷದಿಂದ Shiva ಮತ್ತು ತನ್ನ ಪುತ್ರಿ ಸತಿಯನ್ನು ಆಹ್ವಾನಿಸಲು ನಿರಾಕರಿಸಿದನು. ಆಹ್ವಾನಿತರಾಗದಿದ್ದರೂ ಶಿವನ ಮೃದುವಾದ ಸಲಹೆಯನ್ನು ಕಡೆಗಣಿಸಿ ಸತಿ ಯಜ್ಞಕ್ಕೆ ಹಾಜರಾಗಲು ನಿರ್ಧರಿಸಿದಳು. ಅವಳು ತನ್ನ ತಂದೆಯನ್ನು ಮನವೊಲಿಸಬಹುದು ಎಂದು ನಂಬಿದಳು. ಆದರೆ ಅವಳು ತಲುಪಿದಾಗ ದಕ್ಷನು ಅವಳನ್ನು ಜನರ ಮುಂದೆ ಅವಮಾನಿಸಿದನು ಮತ್ತು ಶಿವನ ವಿರುದ್ಧ ನಿಂದನೆಗಳ ಸುರಿಮಳೆಯನ್ನೇ ಸುರಿಸಿದನು. ತನ್ನ ಪ್ರಿಯಪತಿಯ ವಿರುದ್ಧ ತೋರಿದ ಈ ಅವಮಾನವನ್ನು ಸಹಿಸಲಾಗದೆ ಸತಿಯ ಹೃದಯ ಒಡೆದುಹೋಯಿತು. ಆಳವಾದ ಆಕ್ರೋಶ ಮತ್ತು ದುಃಖದಿಂದ ಅವಳು ತನ್ನ ಯೋಗಬಲವನ್ನು ಆವಾಹಿಸಿ ಯಜ್ಞವೇದಿಯ ಅಗ್ನಿಯಲ್ಲಿ ತಾನೇ ದಹಿಸಿಕೊಂಡಳು. ಸತಿಯ ಮರಣದ ಸುದ್ದಿ ಶಿವನಿಗೆ ತಲುಪಿದಾಗ ಅವನ ಶಾಂತ ಧ್ಯಾನಮಗ್ನ ಸ್ಥಿತಿ ಚೂರುಚೂರುವಾಗಿ ಅವನು ಅಸಹನೀಯ ದುಃಖ ಮತ್ತು ಕೋಪದ ಜ್ವಾಲೆಯಲ್ಲೇ ಮುಳುಗಿದನು. ಈ ಬ್ರಹ್ಮಾಂಡೀಯ ಕೋಪವು ಉಗ್ರವಾಗಿ ಸ್ಫೋಟಗೊಂಡಿತು.
ಶಿವನು ತನ್ನ ಜಟಾಜುಟಾದಿಂದ ಒಂದು ಜಟೆಯನ್ನು ಹರಿದು ಭೂಮಿಯ ಮೇಲೆ ಎಸೆದನು. ಆ ಮಹಾವಿಪರೀತ ಶೋಕದ ಕ್ರಿಯೆಯಿಂದ ಇಬ್ಬರು ಅಪಾರ ಶಕ್ತಿಶಾಲಿಗಳು ಜನಿಸಿದರು: ಭಯಾನಕ ಯೋಧ ವೀರಭದ್ರನು ಮತ್ತು ಅವನ ಸಂಗಾತಿ ಉಗ್ರದೇವಿ ಭದ್ರಕಾಳಿ. ಶಿವನು ವೀರಭದ್ರನಿಗೆ ತನ್ನ ಗಣಸೈನ್ಯವನ್ನು ಮುನ್ನಡೆಸಿ ದಕ್ಷನ ರಾಜ್ಯದ ಮೇಲೆ ದಾಳಿ ಮಾಡಲು ಮತ್ತು ಆ ಯಜ್ಞವನ್ನು ಹಾಗೆಯೇ ದಕ್ಷನ ಅಹಂಕಾರವನ್ನು ಬೆಂಬಲಿಸಿದ ಎಲ್ಲರನ್ನೂ ಸಂಪೂರ್ಣ ನಾಶ ಮಾಡಲು ಆದೇಶಿಸಿದನು. ಶುದ್ಧ ಕೋಪದ ಜೀವಂತ ರೂಪವಾಗಿದ್ದ ವೀರಭದ್ರನು ಈ ಆದೇಶವನ್ನು ಭೀಕರ ಪರಿಣಾಮಕಾರಿತನದಿಂದ ನೆರವೇರಿಸಿ ಕೊನೆಗೆ ರಾಜದಕ್ಷನ ಶಿರಚ್ಛೇದನ ಮಾಡಿದನು. ಈ ಅವತಾರದ ಸಂಕೇತವು ದೈವಿಕ ಅಗತ್ಯವಾಗಿತ್ತು. ಇದು ಒಂದು ಬ್ರಹ್ಮಾಂಡೀಯ ಪಾಠ. ಅಹಂಕಾರ, ದೈವದ ವಿರುದ್ಧದ ಅವಮಾನ ಮತ್ತು ಅಧರ್ಮವು ಅನಿವಾರ್ಯವಾಗಿ ಭೀಕರ ಪರಿಣಾಮಗಳನ್ನು ಎದುರಿಸಲೇಬೇಕು. ಇದರಿಂದ ಬ್ರಹ್ಮಾಂಡದಲ್ಲಿ ಸಮತೋಲನ ಪುನಃ ಸ್ಥಾಪನೆಯಾಗುತ್ತದೆ. ವೀರಭದ್ರನ ಅರ್ಥ ಮತ್ತು ಸ್ವರೂಪ. ವೀರಭದ್ರ ಎಂಬ ಹೆಸರೇ ಆಳವಾದ ಸಂಕೇತ ಹೊಂದಿದ್ದು ಅವನ ಸಂಕೀರ್ಣ ಸ್ವರೂಪವನ್ನು ಬಿಚ್ಚಿಡುತ್ತದೆ. ಇದು ಎರಡು ಸಂಸ್ಕೃತ ಪದಗಳಿಂದ ಕೂಡಿದೆ. ವೀರ ಅಂದರೆ ಶೂರ, ಧೀರ ಅಥವಾ ಯೋಧ ಮತ್ತು ಭದ್ರ ಅಂದರೆ ಮಂಗಳಕರ, ಶುಭಕರ ಅಥವಾ ಮಿತ್ರ. ಈ ವ್ಯುತ್ಪತ್ತಿ ಅವನ ಅಸ್ತಿತ್ವದ ದ್ವಂದ್ವತೆಯನ್ನು ಸರಿಯಾಗಿ ಹಿಡಿದಿಡುತ್ತದೆ. ಅಧರ್ಮ, ಅಹಂಕಾರ ಮತ್ತು ಅನ್ಯಾಯದ ಶಕ್ತಿಗಳಿಗೆ ಅವನು ನಿರ್ದಯ ಯೋಧ, ಭಯಾನಕ ವಿನಾಶಕ. ಆದರೆ ಶಿವಭಕ್ತರಿಗೆ ಮತ್ತು ಧರ್ಮ ಮಾರ್ಗದಲ್ಲಿ ನಡೆಯುವವರಿಗೆ ಅವನು ಪರಮ ರಕ್ಷಕ, ಶುಭಕರ ಮಿತ್ರ, ಎಲ್ಲ ಅಪಾಯಗಳಿಂದ ರಕ್ಷಿಸುವವನು. ವೀರಭದ್ರನು ಯೋಧ, ಯೋಗಿ, ತಾಂತ್ರಿಕ ದೇವತೆ ಎಂಬ ವಿಶಿಷ್ಟ ಅಸ್ತಿತ್ವವನ್ನು ಹೊಂದಿದ್ದಾನೆ. ಅವನು ನಿಯಂತ್ರಿತ ದೈವಿಕ ಕಾನೂನು ಸೇವೆಗೆ ಮೀಸಲಾಗಿರುವ ದಿಕ್ಕು ನೀಡಿದ ಕೋಪದ ಪ್ರತೀಕ. ವಾಯುಪುರಾಣ ಮತ್ತು ಮಹಾಭಾರತ ಮೊದಲಾದ ಗ್ರಂಥಗಳಲ್ಲಿ ಅವನ ಭಾವಚಿತ್ರವನ್ನು ಅತ್ಯಂತ ಭಯಾನಕವಾಗಿ ವರ್ಣಿಸಲಾಗಿದೆ. ಅವನು ಪ್ರಚಂಡ ದೇಹಭಂಗಿಯುಳ್ಳ, ಮಿಂಚು ಮೋಡಗಳಂತೆ ಕಪ್ಪಾದ ಕಂಗೊಳಿಸುವ ಮೈಬಣ್ಣದ, ಮೂರು ಫೆಂಗಿಯಂತೆ ಹೊತ್ತಿ ಉರಿಯುವ ಕಣ್ಣುಗಳನ್ನು ಮತ್ತು ಕೋಪದಿಂದ ವಕ್ರಗೊಂಡ ಮುಖವನ್ನು ಹೊಂದಿದ್ದನೆಂದು ಹೇಳಲಾಗಿದೆ. ಕೆಲವು ವಿವರಗಳಲ್ಲಿ ಅವನು 1000 ಕೈಗಳನ್ನು ಹೊಂದಿದ್ದು, ಪ್ರತಿಯೊಂದರಲ್ಲಿ ಭಯಾನಕ ದೈವಿಕ ಆಯುಧಗಳನ್ನು, ಕತ್ತಿಗಳು, ತ್ರಿಶೂಲಗಳು, ಬಿಲ್ಲುಗಳು, ಬಾಣಗಳು ಮತ್ತು ಗದೆಯನ್ನು ಹಿಡಿದಿರುವುದಾಗಿ ವರ್ಣಿಸಲಾಗಿದೆ. ಅವನು ಕಪಾಲಮಾಲೆಯನ್ನು ಧರಿಸಿರುವವನಾಗಿಯೂ ಅಗ್ನಿಯ ಪ್ರಭಾಮಂಡಲದಲ್ಲಿ ಹೊಳೆಯುತ್ತಿರುವನಾಗಿಯೂ ತನ್ನ ಜನ್ಮದ ಬ್ರಹ್ಮಾಂಡೀಯ ಅಗ್ನಿಜ್ವಾಲೆಯನ್ನು ಪ್ರತಿನಿಧಿಸುತ್ತಾನೆಂದು ಚಿತ್ರಿಸಲಾಗಿದೆ.
ವೀರಭದ್ರ ಪೂಜಾ ವಿಧಾನ. ಬಹುತೇಕ ಭಕ್ತರಿಗಾಗಿ ವೀರಭದ್ರನ ಆರಾಧನೆ ಅವನ ಭಯಾನಕ ಶಕ್ತಿಯನ್ನು ಆಹ್ವಾನಿಸುವುದಕ್ಕಾಗಿಯಲ್ಲ, ಬದಲಾಗಿ ಅವನ ಕರುಣಾಮಯ ಮತ್ತು ರಕ್ಷಕ ಸ್ವರೂಪವನ್ನು ಪ್ರಾಪ್ತಿಪಡಿಸಿಕೊಳ್ಳುವುದಕ್ಕಾಗಿ.
ಈ ಭಕ್ತಿ ಪೂಜೆ ಅವನ ಆಶೀರ್ವಾದವನ್ನು ಪಡೆದು ಶತ್ರುಗಳು, ದುಷ್ಟಶಕ್ತಿಗಳು, ಭಯ ಮತ್ತು ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಣೆಯನ್ನು ಪಡೆಯಲು ಕೇಂದ್ರೀಕೃತವಾಗಿದೆ. ಅವನ ಪೂಜೆಯಿಂದ ಸಾಧಕನಿಗೆ ಅಪಾರ ಧೈರ್ಯ, ಆತ್ಮವಿಶ್ವಾಸ ಮತ್ತು ಶಕ್ತಿಯು ದೊರೆಯುತ್ತದೆ ಎಂಬ ನಂಬಿಕೆಯಿದೆ. ಸರಳ ಪೂಜೆಯನ್ನು ಅವನ ಪವಿತ್ರ ಮಂತ್ರಗಳನ್ನು ಜಪಿಸುವುದರ ಮೂಲಕ ಮಾಡಬಹುದು. ಇದರಲ್ಲಿ ಅತ್ಯಂತ ಮಹತ್ವದ್ದಾದದ್ದು ಓಂ ನಮೋ ಭಗವತೆ ವೀರಭದ್ರಾಯ. ಹೂವುಗಳು, ಧೂಪ, ದೀಪಗಳನ್ನು ಸಮರ್ಪಣೆಯೊಂದಿಗೆ ಅರ್ಪಿಸಲಾಗುತ್ತದೆ. ಭಾರತದ ಅನೇಕ ದೇವಾಲಯಗಳು ವೀರಭದ್ರನಿಗೆ ಸಮರ್ಪಿತವಾಗಿವೆ. ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಅವನ ಆರಾಧನೆ ವ್ಯಾಪಕವಾಗಿದೆ. ವೀರಭದ್ರ ದೇವಾಲಯ, ಲೇಪಕ್ಷಿ, ಆಂಧ್ರಪ್ರದೇಶ. ವಿಜಯನಗರ ಶೈಲಿಯ ಅದ್ಭುತ ವಾಸ್ತುಶಿಲ್ಪ, ತೂಗುತಂಬ, ಭವ್ಯ ನಂದಿ ಪ್ರತಿಮೆ ಮತ್ತು ವೀರಭದ್ರನ ಕಥೆಯನ್ನು ಚಿತ್ರಿಸುವ ಅದ್ಭುತ ಭಿತ್ತಿಚಿತ್ರಗಳಿಗಾಗಿ ವಿಶ್ವಪ್ರಸಿದ್ಧ. ವೀರಭದ್ರ ದೇವಾಲಯ, ಪಟ್ಟಿಸೀಮಾ, ಆಂಧ್ರಪ್ರದೇಶ. ಗೋದಾವರಿ ನದಿಯ ದ್ವೀಪದಲ್ಲಿರುವ ಪ್ರಮುಖ ಯಾತ್ರಾ ಕೇಂದ್ರ. ವೀರಭದ್ರ ದೇವಾಲಯ, ಋಷಿಕೇಶ, ಉತ್ತರಾಖಂಡ. ಹಿಮಾಲಯದ ಆಧ್ಯಾತ್ಮಿಕ ಹೃದಯ ಭಾಗದ ಸಮೀಪದ ಪ್ರಾಚೀನ ದೇವಾಲಯ. ವಿವಿಧ ದೇವಾಲಯಗಳು ಕರ್ನಾಟಕ ಮತ್ತು ತಮಿಳುನಾಡು. ವೀರಭದ್ರನು ಇಲ್ಲಿ ಪ್ರಮುಖ ದೇವತೆ, ಸಾಮಾನ್ಯವಾಗಿ ರಕ್ಷಕ ಮತ್ತು ಕುಲದೇವತೆಯಾಗಿ ಆರಾಧಿಸಲ್ಪಡುತ್ತಾನೆ. ಈ ಸಾಮಾನ್ಯ ಭಕ್ತಿ ಪೂಜೆಯನ್ನು ಅವನ ತಾಂತ್ರಿಕ ಸಾಧನೆಗಳಾದ ಗಾಢ ಹಾಗೂ ರಹಸ್ಯಮಯ ಸಾಧನೆಗಳಿಂದ ವಿಭೇದಿಸಿಕೊಳ್ಳುವುದು ಅತ್ಯಂತ ಮುಖ್ಯ. ನಿರಾಕರಣಾ ಸೂಚನೆ: ಈ ವಿಭಾಗದಲ್ಲಿರುವ ಮಾಹಿತಿಯು ಕೇವಲ ವಿದ್ಯಾಭ್ಯಾಸದ ಉದ್ದೇಶಕ್ಕಾಗಿ ನೀಡಲ್ಪಟ್ಟಿದೆ. ಇಲ್ಲಿ ವಿವರಿಸಲಾದ ಸಾಧನೆಗಳು ಅತ್ಯಂತ ಅಪಾಯಕಾರಿಯಾಗಿದ್ದು, ಸಾಮಾನ್ಯ ವ್ಯಕ್ತಿಗಳು, ಗೃಹಸ್ಥರು ಅಥವಾ ಪ್ರಾಮಾಣಿಕ ಮತ್ತು ಮಾನ್ಯ ಪರಂಪರೆಯ ಗುರುಗಳ ನೇರ ಮಾರ್ಗದರ್ಶನ ಮತ್ತು ದೀಕ್ಷೆಯಿಲ್ಲದೆ ಯಾರೂ ಮಾಡಬಾರದು. ವೀರಭದ್ರನ ಉಗ್ರ ಸ್ವರೂಪವು ಅವನನ್ನು ತಾಂತ್ರಿಕ ಮತ್ತು ಅಘೋರ ಪರಂಪರೆಗಳಲ್ಲಿನ ಅತ್ಯಂತ ಭಯಾನಕ ಸಾಧನೆಗಳ ಕೇಂದ್ರದಲ್ಲಿ ಇರಿಸುತ್ತದೆ. ಅಘೋರ ಮಾರ್ಗವು ಶುದ್ಧ, ಅಶುದ್ಧ, ಶುಭ, ಅಶುಭ ಮೊದಲಾದ ದ್ವಂದ್ವಗಳನ್ನು ಮೀರಿ ಸಮಾಜ ತಿರಸ್ಕರಿಸುವ ಅಂಶಗಳನ್ನು ಅಳವಡಿಸಿಕೊಳ್ಳುವುದರ ಮೂಲಕ ಪರಮಸತ್ಯವನ್ನು ಅರಿಯಲು ಪ್ರಯತ್ನಿಸುತ್ತದೆ. ಕೋಪ ಮತ್ತು ವಿನಾಶದಿಂದ ಜನಿಸಿದ ವೀರಭದ್ರನು ಇಂತಹ ಉಲ್ಲಂಘನಾತ್ಮಕ ಮತ್ತು ಪರಿವರ್ತನಾತ್ಮಕ ಸಾಧನೆಗಳಿಗೆ ಅತ್ಯಂತ ಪ್ರಬಲ ದೈವ.
ಈ ರೀತಿಯ ಕ್ರಿಯೆಗಳು ಹೃದಯ ದೌರ್ಬಲ್ಯ ಹೊಂದಿರುವವರಿಗೆಲ್ಲ. ಅವುಗಳನ್ನು ಕೇವಲ ಅತ್ಯಂತ ಮುಂದುವರಿದ ಯೋಗಿಗಳು ಮತ್ತು ದೀಕ್ಷಿತ ತಾಂತ್ರಿಕರು ಮಾತ್ರ ಮಾಡುತ್ತಾರೆ. ಈ ಸಾಧನೆಗಳು ಸಾಮಾನ್ಯವಾಗಿ ಪ್ರಬಲ ಆಧ್ಯಾತ್ಮಿಕ ವಾತಾವರಣಗಳಲ್ಲಿ, ವಿಶೇಷವಾಗಿ ಸ್ಮಶಾನಗಳಲ್ಲಿ ನಡೆಯುತ್ತವೆ. ಸ್ಮಶಾನವು ಶಿವನ ನಿವಾಸವೆಂದು ಪರಿಗಣಿಸಲಾಗುತ್ತದೆ. ಅಲ್ಲಿ ಜೀವನದ ನಾಶ್ವರತೆಯು ಸ್ಪಷ್ಟವಾಗಿ ಕಾಣಸಿಗುತ್ತದೆ. ಇದು ಅಹಂಕಾರವನ್ನು ಎದುರಿಸಲು ಮತ್ತು ಮರಣ ಭಯವನ್ನು ಜಯಿಸಲು ಶಕ್ತಿಯುತ ನೆಲೆಯಾಗುತ್ತದೆ. ವೀರಭದ್ರ ಸಾಧನೆಯಲ್ಲಿ ಗುರುನ ಮಹತ್ವ. ಅತ್ಯಂತ ಉನ್ನತ ಆಧ್ಯಾತ್ಮಿಕ ಸಾಧನೆಗಳ ಕ್ಷೇತ್ರದಲ್ಲಿ, ವಿಶೇಷವಾಗಿ ವೀರಭದ್ರನಂತಹ ಉಗ್ರ ದೈವಗಳ ಸಂಬಂಧದಲ್ಲಿ ಗುರುವಿನ ಪಾತ್ರವು ಕೇವಲ ಮುಖ್ಯವಲ್ಲ, ಅದು ಸಂಪೂರ್ಣ ಅಗತ್ಯ. ಗುರುನು ಪರಂಪರೆಯ ಧಾರಕ.
ಅವನು ಸರಿಯಾದ ವಿಧಾನ, ವಿಧಿ, ಮಂತ್ರಗಳ ಗುಪ್ತ ಶಕ್ತಿಗಳನ್ನು ಮತ್ತು ಅತ್ಯಂತ ಮುಖ್ಯವಾಗಿ ಶಿಷ್ಯನ ಸುತ್ತ ಕವಚ, ರಕ್ಷಾ ವಲಯ ಒದಗಿಸುತ್ತಾನೆ. ಗುರುವಿನ ಮಾರ್ಗದರ್ಶನವಿಲ್ಲದೆ ವೀರಭದ್ರನ ಮಹಾವಿನಾಶಕಾರಿ ಶಕ್ತಿಯನ್ನು ಆಹ್ವಾನಿಸಲು ಪ್ರಯತ್ನಿಸುವುದು ತರಬೇತಿಯಿಲ್ಲದೆ ಮತ್ತು ರಕ್ಷಣಾ ಸಾಧನಗಳಿಲ್ಲದೆ ಅಣುಶಕ್ತಿ ಘಟಕವನ್ನು ನಿಭಾಯಿಸಲು ಪ್ರಯತ್ನಿಸುವಂತೆಯೇ. ಆ ಶಕ್ತಿಗಳು ಅಷ್ಟೊಂದು ಅಪಾರವಾಗಿರುವುದರಿಂದ ಸಿದ್ಧತೆಯಿಲ್ಲದ ಸಾಧಕನನ್ನು ಸಂಪೂರ್ಣವಾಗಿ ನಾಶ ಮಾಡಬಹುದು, ಗಂಭೀರ ಮತ್ತು ಅನಿವಾರ್ಯ ಪರಿಣಾಮಗಳಿಗೆ ಕಾರಣವಾಗಬಹುದು. ಶೈವ ಮತ್ತು ತಾಂತ್ರಿಕ ಪರಂಪರೆಗಳಲ್ಲಿ ಒಬ್ಬರೇ ಇಂತಹ ಸಾಧನೆ ಮಾಡಲು ಯತ್ನಿಸಿದರೆ ಎದುರಾಗುವ ಅಪಾಯಗಳ ಕುರಿತು ಅನೇಕ ಎಚ್ಚರಿಕೆಗಳಿವೆ. ಅವು ಸಂಪೂರ್ಣ ಮಾನಸಿಕ ಕುಸಿತ, ಆಧ್ಯಾತ್ಮಿಕ ಪ್ರತಿಫಲ ಅಥವಾ ನಿಯಂತ್ರಿಸಲು ಅಸಾಧ್ಯವಾದ ಅಸುರ ಶಕ್ತಿಗಳನ್ನು ಆಕರ್ಷಿಸಬಹುದು. ಯಾರು ವೀರಭದ್ರನ ಆರಾಧನೆ ಮಾಡಬಹುದು? ವೀರಭದ್ರನಿಗೆ ಯಾವ ರೀತಿಯಲ್ಲಿ ಹತ್ತಿರವಾಗಬಹುದು ಎಂಬುದರಲ್ಲಿ ಸ್ಪಷ್ಟ ಮತ್ತು ಮುಖ್ಯವಾದ ವ್ಯತ್ಯಾಸವಿದೆ. ಭಕ್ತಿ ಆಧಾರಿತ ಪೂಜೆ. ಈ ಮಾರ್ಗವು ಎಲ್ಲರಿಗೂ ತೆರೆಯಲ್ಪಟ್ಟಿದೆ. ಸಾಮಾನ್ಯ ಭಕ್ತರು, ಕುಟುಂಬಗಳು ಮತ್ತು ವ್ಯಕ್ತಿಗಳು ಶತ್ರುಗಳು, ದುಷ್ಟಶಕ್ತಿಗಳು, ಭಯ ಮತ್ತು ನಕಾರಾತ್ಮಕ ಪ್ರಭಾವಗಳಿಂದ ರಕ್ಷಣೆ ಪಡೆಯಲು ಸರಳ ಭಕ್ತಿಯೊಂದಿಗೆ ವೀರಭದ್ರನನ್ನು ಪೂಜಿಸಬಹುದು. ಈ ರೀತಿಯ ಆರಾಧನೆ ಅವನ ಭದ್ರ, ಶುಭಕರ ಅಂಶದೊಂದಿಗೆ ಸಂಪರ್ಕ ಸಾಧಿಸುವುದನ್ನು ಉದ್ದೇಶಿಸಿದೆ. ಅಘೋರ ಮತ್ತು ತಾಂತ್ರಿಕ ಸಾಧನೆ. ಈ ಮಾರ್ಗವು ಅತ್ಯಂತ ವಿಶಿಷ್ಟ. ಇದನ್ನು ಕೇವಲ ದೀಕ್ಷಿತ ಶಿಷ್ಯರು, ಮುಂದುವರಿದ ಯೋಗಿಗಳು ಮತ್ತು ನಿರ್ದಿಷ್ಟ ಅಘೋರ ಅಥವಾ ಶೈವ ಪರಂಪರೆಯ ತಾಂತ್ರಿಕರು ಮಾತ್ರ ಅನುಸರಿಸಬಹುದು. ಇಂತಹ ಸಾಧಕರು ಗುರುನ ಕಣ್ಗಾವಲಿನಲ್ಲಿ ವರ್ಷಗಳಷ್ಟು ದೀರ್ಘವಾದ ಶಾರೀರಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಶುದ್ಧೀಕರಣದ ನಂತರವೇ ಈ ಅಪಾರ ಶಕ್ತಿಯನ್ನು ನಿಭಾಯಿಸಲು ಸಿದ್ಧರಾಗುತ್ತಾರೆ.
ಜಯ ವೀರಭದ್ರ ಮಹಾಬಲರೂಪ, ಜಯ ಮಹಾಕಾಲ ಮಹಾತನು, ಜಯ ರುದ್ರಾವತಾರ ಮಹೋದ್ಯುತಿಮಾನ, ಜಯ ಶಂಭೋ ಪ್ರಸೂತ ಮಹಾಭಯನಾಶನ. ಜಯ ವೀರಭದ್ರ, ಮಹಾಬಲಶಾಲಿ, ಮಹಾಕಾಲನ ಸ್ವರೂಪ, ಜ್ವಲಂತ ರುದ್ರಾವತಾರ, ಶಂಭುವಿನಿಂದ ಜನಿಸಿದ, ಭಯಗಳನ್ನು ನಾಶಮಾಡುವ ಮಹಾದೇವ, ನಿನ್ನಿಗೆ ನಿತ್ಯ ಜಯವಾಗಲಿ. ಏಕೆ ವೀರಭದ್ರನ ಸಾಧನೆ ರಾತ್ರಿ ಮಾಡಲಾಗುತ್ತದೆ? ಬಹುತೇಕ ತಾಂತ್ರಿಕ ಸಾಧನೆಗಳಲ್ಲಿ, ವಿಶೇಷವಾಗಿ ಉಗ್ರ ದೈವಗಳನ್ನು ಒಳಗೊಂಡಿರುವಾಗ, ರಾತ್ರಿಯ ಪ್ರಾಧಾನ್ಯವು ಆಳವಾದ ಸಂಕೇತಗಳನ್ನೊಳಗೊಂಡಿದೆ. ಮಧ್ಯರಾತ್ರಿಯ ಕತ್ತಲೆ ಜಗತ್ತಿನ ಲಯವನ್ನು, ಜಾಗೃತ ಮನಸ್ಸಿನ ಶಮನವನ್ನು ಪ್ರತಿನಿಧಿಸುತ್ತದೆ. ಈ ಶಾಂತ ಸ್ಥಿತಿಯಲ್ಲಿ ದೈಹಿಕ ಮತ್ತು ಸೂಕ್ಷ್ಮ ಲೋಕಗಳ ನಡುವಿನ ತೆರೆ ಅತ್ಯಂತ ಬರಾಕವಾಗುತ್ತದೆ ಎಂದು ನಂಬಲಾಗಿದೆ. ಮಹಾಮಂತ್ರ: ಓಂ ಅಪರಾಜಿತಾಯ ವಿದ್ಮಹೆ ವೀರಭದ್ರಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಅಪರಾಜಿತನಾದ ವೀರಭದ್ರನ ಮೇಲೆ ಧ್ಯಾನಿಸುತ್ತೇವೆ. ರುದ್ರನು ನಮ್ಮ ಬುದ್ಧಿಯನ್ನು ಬಲ, ನಿರ್ಭಯತೆ ಮತ್ತು ದೈವಿಕ ರಕ್ಷಣೆಯ ಕಡೆಗೆ ಪ್ರೇರಣೆ ಮಾಡಲಿ. ಸಂಕೇತಾತ್ಮಕವಾಗಿ, ಕತ್ತಲೆ ಸೃಷ್ಟಿಯ ಪೂರ್ವದ ಮೂಲಸ್ಥಿತಿಯನ್ನು ಮತ್ತು ಅಜ್ಞಾನ ಅಹಂಕಾರದ ಆಂತರಿಕ ಕತ್ತಲೆಯನ್ನು ಸೂಚಿಸುತ್ತದೆ. ಸಾಧಕನು ಅದನ್ನು ನಾಶಮಾಡಲು ಪ್ರಯತ್ನಿಸುತ್ತಾನೆ.
ಚಂದ್ರಕಲೆಯಂತಹ ಬ್ರಹ್ಮಾಂಡದ ಚಕ್ರಗಳೊಂದಿಗೆ ತಾಂತ್ರಿಕ ಪರಂಪರೆಗಳು ಆಳವಾಗಿ ಸಂಬಂಧಪಟ್ಟಿವೆ. ವೀರಭದ್ರನಂತಹ ಉಗ್ರಶಕ್ತಿಗಳು ಇಂತಹ ರಾತ್ರಿ ವೇಳೆಯಲ್ಲಿ ಹೆಚ್ಚು ಪ್ರಭಾವಿ ಮತ್ತು ಪರಿವರ್ತನಾತ್ಮಕವಾಗುತ್ತವೆ ಎಂದು ನಂಬಲಾಗಿದೆ. ಓಂ ಹ್ರೀಂ ವೀರಭದ್ರಾಯ ಕಾಲಾಗ್ನಿರೂಪಾಯ ಹುಂ ಫಟ್ ಸ್ವಾಹ. ಕಾಲಾಗ್ನಿಯ ಸ್ವರೂಪಿಯಾದ ದುಷ್ಟನಾಶಕ ಮತ್ತು ಸಜ್ಜನರ ರಕ್ಷಕ ವೀರಭದ್ರನಿಗೆ ನಮಸ್ಕಾರ. ತಪ್ಪು ಸಾಧನೆಯ ಪರಿಣಾಮಗಳು. ಗ್ರಂಥಗಳು ಮತ್ತು ಪರಂಪರೆಯ ಉಪದೇಶಗಳು ಸ್ಪಷ್ಟ. ವೀರಭದ್ರನ ಸಾಧನೆಯನ್ನು ತಪ್ಪಾಗಿ ಮಾಡಿದರೆ ಪರಿಣಾಮಗಳು ಭಯಾನಕ. ಇವು ಸಣ್ಣ ತಪ್ಪಲ್ಲ, ಇದು ಆಧ್ಯಾತ್ಮಿಕ ಪ್ರತಿಫಲ, ಸ್ಪಿರಿಚುವಲ್ ಬ್ಯಾಕ್ಫೈರ್. ಮಾನಸಿಕ ಮತ್ತು ದೈಹಿಕ ಕುಸಿತ. ಸಾಧಕನಿಗೆ ಗಂಭೀರ ಕಾಯಿಲೆ, ಮನೋಭಂಗ ಅಥವಾ ಭಯಾನಕ ಭ್ರಮೆಗಳು ಎದುರಾಗಬಹುದು. ಆವೇಶದಂತಹ ಸ್ಥಿತಿಗಳು. ಸರಿಯಾದ ರಕ್ಷಣೆಯಿಲ್ಲದೆ ಮಾರ್ಗ ತೆರೆಯುವುದರಿಂದ ದುಷ್ಟಶಕ್ತಿಗಳು, ಪ್ರೇತಾತ್ಮಗಳು ಪ್ರವೇಶಿಸಬಹುದು. ಬ್ರಹ್ಮಾಂಡದ ಅಸಮತೋಲನ. ರಕ್ಷಣೆಯ ಬದಲು ಅಶಾಂತಿ ಮತ್ತು ದುರ್ಭಾಗ್ಯವನ್ನು ಆಕರ್ಷಿಸುತ್ತದೆ. ಈ ಎಚ್ಚರಿಕೆಗಳು ವೀರಭದ್ರನ ಶಕ್ತಿಯ ಅಗಾಧತೆಯನ್ನು ನಮಗೆ ನೆನಪಿಸುತ್ತವೆ. ಅದನ್ನು ಅತ್ಯಂತ ಗೌರವ, ತಯಾರಿ ಮತ್ತು ಪ್ರಾಮಾಣಿಕ ಮಾರ್ಗದರ್ಶನದೊಂದಿಗೆ ಮಾತ್ರ ಹೊಂದಿಕೊಳ್ಳಬೇಕು. ತಾತ್ವಿಕ ಮತ್ತು ಆಧ್ಯಾತ್ಮಿಕ ಸಂಕೇತ. ವೀರಭದ್ರನು ದೈತ್ಯನಲ್ಲ, ಅವನು ಶಿವನ ದೈವಿಕ, ರಕ್ಷಣಾತ್ಮಕ ಶಕ್ತಿ, ಅಧರ್ಮದ ವಿರುದ್ಧ ನ್ಯಾಯಪ್ರಜ್ಞೆಯ ಕೋಪ. ಅವನು ಶಾಂತ, ಧ್ಯಾನಸ್ವರೂಪ ಮತ್ತು ಉಗ್ರ, ವಿನಾಶಸ್ವರೂಪ ಶಿವನ ಮಧ್ಯದ ಸಮತೋಲನ. ಉಗ್ರತೆ ಕೆಟ್ಟದ್ದಲ್ಲ, ಅದು ಅಹಂಕಾರ, ಅಜ್ಞಾನ ಮತ್ತು ಅಧರ್ಮವನ್ನು ನಾಶ ಮಾಡುವ ಶಕ್ತಿ, ಧರ್ಮವನ್ನು ಕಾಯುವ ದೈವಿಕ ಕ್ರೋಧ. ಚತುರ್ಭುಜಂ ಖಡ್ಗಕಪಾಲಧಾರಿಣಂ ತ್ರಿನೇತ್ರಂ ಉಗ್ರಂ ಮಹಾತೇಜ ಸಂತತಂ ವೀರಾಸನಸ್ಥಂ ಭಯರೂಪಮುಗ್ರಂ ವೀರಭದ್ರಂ ಶರಣಂ ಪ್ರಪದ್ಯೆ. ನಾಲ್ಕು ಭುಜಗಳೊಂದಿಗೆ ಖಡ್ಗ ಕಪಾಲಗಳನ್ನು ಹಿಡಿದ ತ್ರಿನೇತ್ರಿಯು, ಜ್ವಲಂತ ಕೋಪಭರಿತನು, ವೀರಾಸನದಲ್ಲಿ ಕುಳಿತ ಭಯಾನಕ ಸ್ವರೂಪಿಯಾದ ವೀರಭದ್ರನಲ್ಲಿ ನಾನು ಶರಣಾಗುತ್ತೇನೆ. ಭಯಕ್ಕಿಂತ ಭಕ್ತಿ ಶ್ರೇಷ್ಠ. ಅಂತಿಮ ಮತ್ತು ಅತ್ಯಂತ ಮುಖ್ಯ ಸಂದೇಶವೇನೆಂದರೆ, ವೀರಭದ್ರನು ತನ್ನ ಭಯಾನಕ ಸ್ವರೂಪದ ನಡುವೆಯೂ ಭಕ್ತರಿಗೆ ಭಯಪಡಬೇಕಾದವನಲ್ಲ. ಅವನ ಕೋಪವು ಕೇವಲ ಅಹಂಕಾರ ಮತ್ತು ಅಧರ್ಮದ ವಿರುದ್ಧ. ನಿಷ್ಠಾವಂತ ಭಕ್ತನಿಗೆ ಅವನು ಅತ್ಯಂತ ದಯಾಳು ರಕ್ಷಕ, ಭದ್ರ ಸ್ವರೂಪ, ಅಸಲಿ ಸ್ನೇಹಿತ. ಅವನ ಕೃಪೆಯನ್ನು ಪಡೆಯಲು ಭಯದಿಂದಲ್ಲ, ಭಕ್ತಿಯಿಂದ ಹತ್ತಿರವಾಗಬೇಕು. ಪ್ರೀತಿ, ಭಕ್ತಿ, ವಿನಯ ಮತ್ತು ಶರಣಾಗತಿಯೇ ಸುರಕ್ಷಿತ ಮಾರ್ಗ. ಹೃದಯಪೂರ್ವಕವಾಗಿ ಅವನ ನಾಮವನ್ನು ಜಪಿಸುವುದರಿಂದ ರಕ್ಷಣೆ ಪಡೆಯಲಾಗುತ್ತದೆ. ಓಂ ವೀರಭದ್ರಾಯ ನಮಃ. ಓಂ ನಮಃ ಶಿವಾಯ.